ಹೊಸಹಳ್ಳಿ ಗ್ರಾಮದ ಪ್ರತಿಯೊಬ್ಬರೂ ಶಿಕ್ಷಣ ಪಡೆದರೆ ಮಾತ್ರ ಸಮಾಜದಲ್ಲಿ ಬದುಕಲು ಸಾಧ್ಯ ಎಂದು ಹಿರಿಯ ದಲಿತ ಹೋರಾಟಗಾರ ಬಿ.ಎಂ ಹನುಮಂತಪ್ಪ ಸಲಹೆ ನೀಡಿದರು. ಬುಧವಾರ ತಳಕು ಸಮೀಪದ ಹೊಸಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರ ನಾಮಫಲಕ ಅನಾವರಣ ಮಾಡಿ ಮಾತನಾಡಿದರು. ಹೊಸಹಳ್ಳಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಇಡೀ ವಿಶ್ವವೇ ಸ್ಮರಿಸುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರ ಅನಾವರಣ ಮಾಡಲಾಗಿದೆ. ಹೊಸಹಳ್ಳಿ ಗ್ರಾಮದ ಜನರು ಇವತ್ತು ಜಾಗೃತರಾಗಿದ್ದಾರೆ. ಗ್ರಾಮದಲ್ಲಿ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಟ್ಟಾಗ ಮಾತ್ರ ಮಾದಿಗ ಸಮುದಾಯ ಉದ್ಧಾರ ಆಗಲು ಸಾಧ್ಯ ಎಂದರು. ಇದೇ ವೇಳೆ ವಕೀಲ ಹಿರೇಹಳ್ಳಿ ಟಿ ಮಲ್ಲೇಶ್ ಮಾತನಾಡಿದರು. ಸಂವಿಧಾನದಲ್ಲಿ ಇರುವ ತತ್ವ ಮತ್ತು ಆಶಯಗಳು ಬಹುಮೌಲ್ಯದಿಂದ ಇವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದಲ್ಲಿ ಎಲ್ಲ ರೀತಿಯ ಅಸಮಾನತೆ ಹೋಗಲಾಡಿಸಬಹುದು. ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಸಂವಿಧಾನ ರಚನೆ ಹಾಗೂ ಅದನ್ನು ಸ್ವೀಕಾರ ಮಾಡಿದ್ದು ಬಹುದೊಡ್ಡ ಸಾಧನೆಯಾಗಿದೆ. ಭಾರತದ ಸಂವಿಧಾನ ಅತ್ಯಂತ ಪ್ರಸ್ತುತವಾದದ್ದು ಎಂಬ ಹೆಗ್ಗಳಿಕೆ ಇದೆ. ಪ್ರತಿ ವಿದ್ಯಾರ್ಥಿಯು ಸಂವಿಧಾನ ಓದಿ ಅರ್ಥೈಸಿಕೊಳ್ಳುವ ಅಗತ್ಯವಿದೆ ಎಂದರು. ಸಮಾಜದಲ್ಲಿ ಶಾಂತಿ, ಸಾಮರಸ್ಯ, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ನೆಲೆಸಬೇಕಾದರೆ ದೇಶಕ್ಕೆ ಸಂವಿಧಾನ ಅಗತ್ಯ. ಸಂವಿಧಾನದ ಅಗತ್ಯ ಏನು ಎಂದು ಪ್ರಶ್ನಿಸುವವರು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಆಶಯ ಅರ್ಥವಾದರೆ ಮಾತ್ರ ಅದರ ಅವಶ್ಯಕತೆ ಅರ್ಥವಾಗುತ್ತದೆ ಎಂದರು. ಗ್ರಾಮಸ್ಥರು ಹಾಗೂ ದಲಿತ ಮುಖಂಡರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ರವರ ಕುರಿತು ಕ್ರಾಂತಿ ಗೀತೆಗಳನ್ನು ನಲಗೇತನಹಟ್ಟಿ ಗಾಯಕ ಕೆಟಿ ಮುತ್ತುರಾಜ್ ಹಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ರಾಮಣ್ಣ, ಪ್ರಗತಿಪರ ಚಿಂತಕ ಆನಂದ್ ಕುಮಾರ್, ಮೊನ್ನೆಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ತಿಪ್ಪೇಸ್ವಾಮಿ, ಬಿಜೆಪಿ ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಚನ್ನಗಾನಹಳ್ಳಿ ಮಲ್ಲೇಶ್, ಆರೋಗ್ಯ ಇಲಾಖೆ ಕುದಾಪುರ್ ಎಸ್ಪಿ ತಿಪ್ಪೇಸ್ವಾಮಿ, ಹೊಸಹಳ್ಳಿ ಜ್ಯೋತಿ ರಾಜಣ್ಣ, ತಿಮ್ಮಪ್ಪಯ್ಯನಹಳ್ಳಿ ಮಂಜಣ್ಣ, ಹೊಸಹಳ್ಳಿ ಗುಬ್ಬಿ ತಿಪ್ಪೇಸ್ವಾಮಿ, ದಾವಣಗೆರೆ ಬಸಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯೆ ಮಂಜುಳಾ ಮಹಾಂತೇಶ್, ಎಸ್ ತಿಪ್ಪೇಸ್ವಾಮಿ, ರಾಮು, ವಕೀಲರಾದ ರುದ್ರಮುನಿ ಹಿರೇಹಳ್ಳಿ, ಸುರೇಶ್ ಬಂಜಿಗೇರೆ, ಆರ್ ಬಸಪ್ಪ, ತೊರೆಕೋಲಮ್ಮನಹಳ್ಳಿ ದಲಿತ ಹೋರಾಟಗಾರ ವೆಂಕಟೇಶ್ ಬಂಜಿಗೇರೆ, ಹಿರೇಹಳ್ಳಿ ದುರ್ಗೇಶ್, ನಲಗೇತನಹಟ್ಟಿ ಕೆ ರಮೇಶ್, ಗಾಯಕ K T Muthuraj, Congress social media ಅಧ್ಯಕ್ಷ ಅರುಣ್ ಕುಮಾರ್ ಸೇರಿದಂತೆ ಹೊಸಹಳ್ಳಿ ಸಮಸ್ತ ಗ್ರಾಮಸ್ಥರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ತಡ್ರೆ ಒಂದೇ ನಿಮಿಷ. ಅಷ್ಟೇ ಕಣ್ಮಮ್ಮ.
ಚಿತ್ರದುರ್ಗ ಜಿಲ್ಲೆ ಮತ್ತು ನಮ್ಮ ಕ್ಷೇತ್ರದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರಿಂದ ನಾವೆಲ್ಲರೂ ವಿದ್ಯಾವಂತರಾಗಿ ಹೋರಾಟ ಮಾಡಿ ಇಲ್ಲಿ ಕುತ್ಕೊಳ್ಳಲಿಕ್ಕೆ ಸಹಕಾರಿಯಾಗಿದ್ವಿ. ಜೊತೆಯಲ್ಲಿ ಬಿ ಎಂ ಹನುಮಂತಪ್ಪನವರು ಅವರು ಇಲ್ಲೇ ಹುಟ್ಟಿ ಬೆಳೆದದ್ದು, ಜೊತೆಗೆ ದಾವಣಗೆರೆಯಲ್ಲಿ ಹೋಗಿ ಇದಾದ್ರು. ವಿದ್ಯಾವಂತರ ಮಕ್ಕಳು ವಿದ್ಯಾವಂತರ ಮಗದು ಆಗೋದು ದೊಡ್ಡ ಅದೇನು ದೊಡ್ಡ ಇದಲ್ಲ. ಅವ್ರ ಮಕ್ಕಳು ನೋಡಿ, ಆತೊಬ್ಬನೇ ವಿದ್ಯಾವಂತ ಆಗಿದ್ದಕ್ಕೆ ಒಬ್ಬ ಮಗಳು ಡಾಕ್ಟರ್ ಆಗಿದ್ದಾರೆ, ಇನ್ನೊಬ್ಬ ಮಗಳು ಲೆಕ್ಚರರ್ ಆಗಿದ್ದಾರೆ. ಯಾಕಾದ್ರು ಅಂಬೇಡ್ಕರ್ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬಂದಿದ್ದಕ್ಕೆ ಅವ್ರ ಮಕ್ಕಳು ವಿದ್ಯಾವಂತರಾದರು. ನಿಮ್ಮೂರಲ್ಲಿ ನೀವ್ಯಾಕೆ ನಿಮ್ಮ ಮಕ್ಕಳನ್ನ ಈಗ ಸರ್ಕಾರದಿಂದ ಎಲ್ಲ ಸವಲತ್ತುಗಳು ಕೊಡ್ತಾರೆ, ನೀವು ಮಕ್ಕಳನ್ನ ಓದಿಸ್ಬೇಕು, ವಿದ್ಯಾವಂತರನ್ನಾಗಿ ಮಾಡ್ಬೇಕು. ಯಾಕಂದ್ರೆ ವಿದ್ಯಾವಂತರನ್ನಾಗಿ ಮಾಡೋದ್ರಿಂದ ಮಕ್ಕಳು ವಿದ್ಯಾಭ್ಯಾಸ ಕಲ್ತು ಒಳ್ಳೆ ಉದ್ಯೋಗ ಏನಾದ್ರು ಸ್ವಂತಕ್ಕೆ ಏನಾದ್ರು ಮಾಡೋದು ಕಲಿತಾರೆ. ಇಡೀ ನಮ್ಮ ಚಿತ್ರದುರ್ಗದಲ್ಲಿ ಜಿಲ್ಲೆಯಲ್ಲಿ ಡಾಕ್ಟರ್ ಬಿ ಎಂ ತಿಪ್ಪೇಸ್ವಾಮಿ ಅಂತ ನಮ್ಮ ಹಿರೇಹಳ್ಳಿಯ ಎಂ ಎಲ್ ಎ ಆಗಿರ್ತಕ್ಕಂಥವ್ರು. ಅವರು ದಾವಣಗೆರೆಯಲ್ಲಿ ಶಿಕ್ಷಣ ಸಂಸ್ಥೆಯನ್ನು ತೆರೆದಂಥವ್ರು. ಆ ಕಾಲದಲ್ಲೇ ಅವರು ಲಂಡನ್ನಲ್ಲಿ ಹೋಗಿ ಮೆಡಿಕಲ್ ಓದಿ ಬಂದರೆ, ಇದು ತಿಳ್ಕೊಳ್ಳಿ, ನಮ್ಮವರೇ, ನಮ್ಮ ಜನಾಂಗದ ಅದಾಗ ಐವಳ್ಳ್ಯರು ಡಾಕ್ಟರ್ ಎಸ್ ಸಿ ಮೆಂಬರ್ ಆಗಿರ್ತಾರೆ. ಅವರು ಎಷ್ಟೋ ಜನಕ್ಕೆ ಕೆಲಸ ಕೊಡ್ಸಿದ್ದಾರೆ. ಆ ಆ ಹುಟ್ಟಿದಂಥ ಊರಲ್ಲಿ ಊರಿಗೆ ಎಲ್ಲರೂ ಸಹ ಅಲ್ಲಿ ಓದಿರ್ತಕ್ಕಂಥವ್ರು ಎ ಸಿ, ತಹಶೀಲ್ದಾರು ಏನೇನೋ ಆಗಿದ್ದಾರೆ. ಜೊತೆಗೆ ನಮ್ಮ ಸಂವಿಧಾನವನ್ನ ಅಳವಡಿಸಕ್ಕಂಥ ಪ್ರತಿಯೊಬ್ಬರು ಶಿಕ್ಷಣವಂತರ ಆಗ್ಬೇಕು. ಯಾಕಂದ್ರೆ ಈ ಊರಲ್ಲಿ ಆ ಬೋರ್ ರಾಜಣ್ಣ ಅಂತ ಗೊಲ್ರು, ಗುಬ್ಬಿ ತಿಪ್ಪೇಸ್ವಾಮಿ ಅಂತ ಇನ್ನೂ ಮೆಂಬರ್ಗಳು ಎಲ್ಲ ಇದ್ದಾರೆ. ಇಲ್ಲಿ ಎಲ್ಲ ಹೊಂದಾಣಿಕೆ ಬಹಳ ಚೆನ್ನಾಗಿದೆ. ಅವರು ಮಕ್ಕಳು ವಿದ್ಯಾವಂತರಾಗಿ ಡಿಗ್ರಿ ಲೆಕ್ಚರರ್ಗಳು, ಗೊಲ್ಲರೆಲ್ಲ ಲೆಕ್ಚರ್ಗಳಾಗಿದ್ದಾರೆ, ಮೇಷ್ಟ್ರಾಗಿದ್ದಾರೆ. ನೀವ್ಯಾಕೆ ಆಗ್ತಿಲ್ಲ? ನಿಮ್ಮಲ್ಲಿ ಏನ್ ಸಮಸ್ಯೆ ಇಲ್ಲ, ಅವ್ರಿಗೂ ಸೇಮು. ಅವರೇನದು, ಅವರು ದೊಡ್ಡ ಶ್ರೀಮಂತರಲ್ಲ, ಅವರು ಬಡವರೇ. ನೀವು ಸಹ ಮಕ್ಕಳನ್ನ ವಿದ್ಯಾಭ್ಯಾಸ ಗಮನ ಕೊಡಬೇಕು. ಜೊತೆಯಲ್ಲಿ ನಮ್ಮ ಆರ್ ರುದ್ರಮುನಿ ಅಂತ ವಕೀಲರು, ಅವ್ರ ಮಗಳು ಎಂ ಬಿ ಬಿ ಎಸ್ ಮಾಡ್ತಾಳೆ. ಆಮೇಲೆ ರಾಜಣ್ಣ ಅಂತ ಅವ್ರ ಮಗ ಅಗ್ರಿಕಲ್ಚರ್ ಮಾಡ್ತಾನೆ. ಆಮೇಲೆ ನಮ್ಮ ದುರ್ಗೇಶ್ ಅಂತ ಅವ್ರ ಮಗಳು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಯಾಕೆ ಸಿಕ್ಕಿದೆ ಅಂದ್ರೆ ಬಡವರು ಅಂದ್ರೆ ವಿದ್ಯಾವಂತರಾಗಿದಾರಂತ, ವಿದ್ಯಾವಂತರ ಮಕ್ಕಳಾಗ ಆಗಿದೆ ಆಗಿದ್ರಂತ. ಜೊತೆಯಲ್ಲಿ ನಂದು ಒಂದು ಪರ್ಸನಲ್ ಹೇಳ್ತೀನಿ, ನೀವು ಕೇಳ್ಬೇಕಿದು. ನಾನು.
ಪ್ರಬುದ್ಧ ಭಾರತ ನೀಯಾಚಿಸುತ್ತ ಬಯಸಿದೆಯಲ್ಲ ಜನಹಿತ. ಪ್ರಬುದ್ಧ ಭಾರತ ನೀಯಾಚಿಸುತ್ತ ಬಯಸಿದೆಯಲ್ಲ ಜನಹಿತ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ ಅಂಬೇಡ್ಕರ ಜಯ ಹೇ.
ಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಬೋಧೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮತ್ತೆ ಘನತೆ. ತೆಗೆದು ಹಾಕಿದೆ ವಯಸ್ಸಿನ ಭಾಷೆ ಲಿಂಗದ ತಾರತಮ್ಯ. ಸಮತೆ ಸ್ವಾತಂತ್ರ್ಯ ಸೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ. ಒಂದೇ ತರದ ಶಿಕ್ಷೆ ಎಲ್ಲರಿಗೂ ತೀರಕ್ಷೆ, ಆ ಒಂದೇ ತರದ ಶಿಕ್ಷೆ ಎಲ್ಲರಿಗೂ ತೀರಕ್ಷೆ. ನೀಡಿದ ನಿನ್ನ ಅಸ್ಮಿತೆ ಕರೆ ನೀಡಿದಿ ಸುಣಮಾವಿನಿ. ಭಾರತದ ದಂಡ ಸಂಹಿತೆ, ಭಾರತದ ದಂಡ ಸಂಹಿತೆ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ. ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ. ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತ, ಜಯ ಹೇ ಸಂವಿಧಾನ ಪಿತ. ಶತಶತಮಾನದ ಸಂಕೋ ಭೀಮ, ಯುಗ ಯುಗಾಂತರದ ನವ ಭೀಮ ಯುಗಕ್ಕೆ ನಿಜ ಪೂರ್ತಿ ನಿನ್ನ ನಾಮ. ಶತ ಶತಮಾನದ ಸಂಕೋಲೆಯನ್ನು ತಿಳಿಸಿದ ಬಲ ಭೀಮ, ಯುಗ ಯುಗಾಂತರದ ನವ ಭೀಮ ಯುಗಕ್ಕೆ ನಿಜ ಪೂರ್ತಿ ನಿನ್ನ ನಾಮ. ಮಾನವೀಯತೆ ಮಹಾ ಹಿಮಾಲಯ ನಿನ್ನುಡಲ ಜನ ಪ್ರೀತಿ, ಹತಮ ಜನತೆಯನ್ನು ಅಳಿಸು ಆಗುತ್ತಿದೆ ಈ ಕೊಟ್ಟ ಮೀಸಲಾತಿ. ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ಆ ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ನೀವೇ ಸರ್ವ ನಾಯಕ, ನಿಮಗೆ ನೀವೇ ಸಮವೋದಿ ಉತ್ತಮ. ನೀವೇ ವಿಶ್ವ ಮಹಾನಾಯಕ, ನೀವೇ ವಿಶ್ವ ಮಹಾನಾಯಕ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ, ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತ, ಜಯ ಹೇ ಸಂವಿಧಾನ ಪಿತ, ಜಯ ಹೇ ಸಂವಿಧಾನ ಪಿತ, ಜಯ ಹೇ ಸಂವಿಧಾನ ಪಿತ.
ಕೊಟ್ಟಾಗ ರಾಮಾಯಣ ಬರೆಯಲು ಇಂಕು ಮಾಡಿ ಕೊಟ್ಟಾಗ, ರಾಮಾಯಣ ಬರೆಯಲು ಇಂಕು ಮಾಡಿ ಕೊಟ್ಟಾಗ, ಯಾವ ಕುಲವಯ್ಯ ನಿಮ್ಮದ ಮತವಯ್ಯ, ಯಾವ ಕುಲವಯ್ಯ ನಿಮ್ಮದ ಮತವಯ್ಯ, ಯಾವ ಕುಲವಯ್ಯ ನಿಮ್ಮದ ಮತವಯ್ಯ. ದನದ ಕೊರಳ ಕೊಯ್ದು ನಿಮಗೆ ಕೆರವಲಿದು ಕೊಟ್ಟಾಗ, ದನದ ಕೊರಳ ಕೊಯ್ದು ನಿಮಗೆ ಕೆರವಲಿದು ಕೊಟ್ಟಾಗ, ಕೆರವಲಿದು ಕೊಟ್ಟ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಿಮ್ಮದ ಮತವಯ್ಯ. ಯಾವ ಕುಲಗಳಾಗಿ ಬಂದ್ರೆ ಚೌರ ಮಾಡಿ ಕಳಿಸಿದ, ಚೌರ ಮಾಡಿ ಕಳಿಸಿದ, ಚೌರ ಮಾಡಿ ಕೊಟ್ಟ.
ಅನುಯಾಯಿಗಳು ಒಲೆರು ಮಾದಿಗ ಭಾರತ ದೇಶದಲ್ಲಿ ಅಂಬೇಡ್ಕರ್ ಅನುಯಾಯಿಗಳು. ಅದರಲ್ಲೂ ಈ ಊರಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿಯವರು, ಗೊಲ್ಲರಿದ್ದಾರೆ, ನಾಯಕರಿದ್ದಾರೆ, ಮಾದಿಗರಿದ್ದಾರೆ, ಉಪ್ಪಾರರಿದ್ದಾರೆ. ಒಂದು ಮುಸ್ಲಿಮರ ಮನೆ ಇತ್ತು, ಈಗಿದೆಯೋ ಇಲ್ಲ ಗೊತ್ತಿಲ್ಲ. ಒಂದು ಬ್ರಾಹ್ಮಣರ ಮನೆ ಇತ್ತು ನಾನು ಚಿಕ್ಕವನಿದ್ದಾಗ. ಅಂಬೇಡ್ಕರ್ ಅವರ ಸೌಲಭ್ಯಗಳನ್ನು ತಗೊಂಡೆ ಮನುಷ್ಯರಾಗಿ ಈ ದೇಶದಲ್ಲಿ ತಲೆ ಎತ್ತಿ ನಿಲ್ಲುವಂಥ ಒಂದು ಕಾರ್ಯವನ್ನ ಏನು ಸಂವಿಧಾನ ಕೊಟ್ಟಿದೆ, ಅದರ ಅಡಿಯಲ್ಲಿ ಇರ್ತಕ್ಕಂಥ ಈ ಇಷ್ಟೂ ಜಾತಿಗಳ ಜನ ಈ ಊರಲ್ಲಿದ್ದಾರೆ. ಬಂಧುಗಳೇ, ನನ್ನ ಮಾತುಗಳಿಗೆ ನೀವು ಸುಮ್ಮನೆ ಕೇಳಬೇಕು, ಆಲಿಸ್ಬೇಕು. ನೀವು ಚಪ್ಪಾಳೆ ತಟ್ಟಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ಈ ಊರಿಗೆ ಬಂದಿರೋದು ನಾನು ಬಹಳ ಅಭಿಮಾನದಿಂದ ಅವರನ್ನ ಇಂಥ ಉರಿ ಬಿಸಿಲಿನಲ್ಲೂ ಕೂಡ ನಾವು ನೆನಪು ಮಾಡ್ಕೊಂಡು ನಾವೆಲ್ಲರೂ ಒಂದು ಕಡೆ ಯಾವ್ಯಾವುದೋ ಪಕ್ಕದ ಹಳ್ಳಿಗಳಿಂದ ಇನ್ಯಾವುದೋ ಊರಿಂದ, ನಾನು ಒಂದು ನೂರು ಕಿಲೋಮೀಟರ್ ದೂರದಿಂದ ಬಂದಿದ್ದೀನಿ ಅಂತಂದ್ರೆ ಖಂಡಿತ ನಿಮ್ಮನ್ನು ನೋಡ್ಲಿಕ್ಕಲ್ಲ, ನಿಮ್ಮ ಸಡಗರವನ್ನ ನೋಡ್ಲಿಕ್ಕೆ, ಅಂಬೇಡ್ಕರ್ ಅವರ ಬಗ್ಗೆ ನಿಮ್ಗಿರ್ತಕ್ಕಂಥ ಕಾಳಜಿಯನ್ನ ಹೆಂಗಿದೆ ಅಂತ ಪರೀಕ್ಷೆ ಮಾಡ್ಲಿಕ್ಕೆ ಖಂಡಿತ ಹೊಸಳ್ಳಿಗೆ ಬಂದಿದ್ದೀನಿ. ನಾನು ಹೊಸಳ್ಳಿಗೆ ಬರೋದೇನು ಇದು ಹೊಸದಲ್ಲ ಬಂಧುಗಳೇ. ಅಂಬೇಡ್ಕರ್ ಅಂದ್ರೆ ಯಾರು, ಅವ್ರು ಏನ್ ಮಾಡಿದ್ರು, ಅಯ್ಯಪ್ಪನಿಗೆ ಇಷ್ಟೊತ್ತಿನಲ್ಲೂ ಕೂಡ ಬಿಸಿಲಲ್ಲೂ ಕೂಡ ನಾವು ಕುತ್ಕೊಂಡು ಆತನ ಮಾತನ್ನು ಕೇಳ್ತೀವಿ. ಆತನಿಗಾಗಿ ನಮಗೆ ಈ ದೇವ್ರ ಮೈಯಕ್ ಬರುತ್ತಲ್ಲ, ನಿಮಗೆ ಮೈಯಕ್ ಬರುತ್ತಂತ ಹೇಳ್ಬಿಟ್ರು, ಅದನ್ನ ಸುಮ್ ಸುಮ್ಮನೆ ಹಬ್ಬಿಸಿ ಬಿಟ್ರು. ನಿಮಗೆ ದೇವ್ರ ಮೈಯಕ್ ಬರೋದಲ್ಲ, ಒಂದೇಟು ಬಿಟ್ರೆ ಎಲ್ಲ ಬಿಟ್ಟು ಹೋಗುತ್ತೆ. ಬಂಧುಗಳೇ, ಅಂಬೇಡ್ಕರ್ ಅವರ ಓದು, ಅವರ ಚಿಂತನೆಗಳನ್ನ ಅವರು ಎಷ್ಟರ ಮಟ್ಟಿಗೆ ನಮ್ಮೆಲ್ಲರಿಗೆ ಕಾಪಾಡಿದ್ರು, ಎಷ್ಟರ ಮಟ್ಟಿಗೆ ಅವರ ಚರಿತ್ರೆಯನ್ನೇ ಇಟ್ಕೊಂಡು ಅವರು ಬರೆದಂತ ಸಂ.